ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಾನು ಡಾಕ್ಟರೇಟ್ ಪದವಿ ಪಡೆಯಲು ನಮ್ಮ ತಂದೆಯವರ ಪ್ರೇರಣೆ, ಅವರ ಮಾರ್ಗದರ್ಶನ ನನಗೆ ಸ್ಫೂರ್ತಿಯಾಯಿತು ಎಂದು ಪಿಎಚ್ಡಿ ಪದವಿ ಗಳಿಸಿದ ಡಾಕ್ಟರ್ ಮಾನಸರವರು ಮನದಾಳದ ಮಾತು ಬಿಚ್ಚಿಟ್ಟರು. ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾದಿಗ ಸಮುದಾಯದ ವತಿಯಿಂದ ಸಾಧಕಿ ಪಿಎಚ್ಡಿ ಪದವಿ ಗಳಿಸಿದ ಮಾನಸರವರಿಗೆ ಅಭಿನಂದನಾ ಮತ್ತು ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡ ಜಿಎಚ್ ಶಂಭುಲಿಂಗಪ್ಪನವರು ಮಾನಸರವರ ಸಾಧನೆಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ಪವನ್ ಭರತ್ ಗ್ಯಾಸ್ ಡಿಸ್ಟ್ರಿಬ್ಯೂಟರ್ಸ್ ಓಬಪ್ಪ ಅವರು ಮಾತನಾಡಿದರು. ವಿವಿಧ ಗಣ್ಯಮಾನ್ಯರು ಅಭಿನಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪಿಎಚ್ಡಿ ಪದವಿ ಗಳಿಸಿದ ಮಾನಸರವರಿಗೆ ಶುಭ ಹಾರೈಸಿದರು.
ಯಾಕೆ ಅಂದರೆ ನಮ್ಮ ದಲಿತ ಸಮುದಾಯ ಮುಂದೆ ಬರಲೇಬೇಕು ಅಂತಂದರೆ ನಮ್ಮ ಸಮುದಾಯದ ಏನೇನು ಈ ಥರ ಮಾಡಿರ್ತಾರೋ ಹುಡುಗರನ್ನ ಬೆಳೆಸಲೇಬೇಕಾಗುತ್ತೆ. ಇನ್ನೊಂದು, ಒಂದು ನಾವು ಗುರುಗಳಿಗೆ ತಲೆ ಬಾಗಬೇಕು, ಇನ್ನೊಂದು ತಂದೆ ತಾಯಿಗೆ ತಲೆ ಬಾಗಬೇಕು. ಅಂತಾನೆ ಮಾತ್ರನೇ ನಾವು ಮುಂದಕ್ಕೆ ಬರೋಕ್ಕೆ ಸಾಧ್ಯವಾಗುತ್ತೆ. ಆ ಎಲ್ಲ ವಿಷಯದಲ್ಲೂ ನಾನೀಗ from BSc to from ಯಾವಾಗ ನಾನು ಫಸ್ಟ್ ಇಯರಿಂದನೂ, ಫಸ್ಟ್ ಸ್ಟ್ಯಾಂಡರ್ಡಿಂದನೂ ನಾನೀಗ ಡಾಕ್ಟ್ರೇಟ್ ತಗೊಂಡಿದ್ದೀನಿ ಅಂದರೆ ಎಲ್ಲದಕ್ಕೂ ಕಾರಣ ನನ್ನ ತಂದೆನೇ. ಅವರ ಮಾರ್ಗದರ್ಶನ ಇಲ್ಲ ಅಂದರೆ ಇಲ್ಲಿ ತನಕ ಬರೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಏನೇ ಒಂದು ನಾನು ಇದಾಗ್ತಾ ಇಲ್ಲ ಅಪ್ಪಾಜಿ, ಅದಾಗ್ತಾ ಇಲ್ಲ ಅಂತಂದರೆ, ಓ ನಾನಿದ್ದೀನಿ, ನಾನು ನಿಂತಿದ್ದೀನಿ, ನಿನ್ನಿಂದ ಆಗುತ್ತೆ. ಒಬ್ಬ ತಂದೆ ತಾಯಿ, ಒಬ್ಬ ಹುಡುಗಿಗೆ, ಹುಡುಗ ಆಗಲಿ ಹುಡುಗಿಗೆ ಬೇಕಿರೋದು ಸಪೋರ್ಟ್ ಮಾತ್ರನೇ. ಅದು ತಂದೆ ತಾಯಿ ಸಪೋರ್ಟ್ ಇದ್ರೇ ಈ ಥರ ಬೆಳೆಯೋಕ್ಕೆ ಸಾಧ್ಯ. Thank you so much ಎಲ್ಲರಿಗೂ, ನಮ್ಮ ಮಾಧ್ಯಮ ಮಿತ್ರರಿಗೂ ಮತ್ತು ದಲಿತ ಬಾಂಧವರಿಗೂ.
ನಾನು ಕೂಡ ಈ ಸಂದರ್ಭದಲ್ಲಿ ಕುಮಾರಿ ಮಾನಸ್ ಅವರಿಗೆ ನನ್ನ ಮಾದಿಗ ಸಮಾಜದ ಪರವಾಗಿ, ಇತರೆ ಸಮಾಜದ ಪರವಾಗಿ, ದಾಸಂಸ ಪರವಾಗಿ, ವಿಚಾರ ಬುದ್ಧಿವಂತರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಾನು ಅವರಿಗೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಎಲ್ಲಿ ನಮ್ಮ ಹೋರಾಟ ಇರ್ತತೋ, ಎಲ್ಲಿ ನಮ್ಮ ತ್ಯಾಗ ಇರ್ತತೋ, ಎಲ್ಲಿ ಸತ್ಯ ಇರ್ತತೋ ಅಲ್ಲಿ ಜಯ ಸಿಗುತ್ತೆ ಅನ್ನೋದಕ್ಕೆ ಇವತ್ತು ಕುಮಾರಿ ಮಾನಸ್ ಅವರು ಸಾಕ್ಷಿಯಾಗಿದ್ದಾರೆ ನಮ್ಮ ಮುಂದೆ. ಏನೋ ನಮ್ಮ ತಂದೆಯವರು ಒಬ್ಬ ಟೀಚರ್ ಇದ್ದಾರೆ, ನಾನು ನಮ್ಮ ತಂದೆಯವ್ರಿಗೆ ತಿಂಗಳ ಸಂಬಳ ಬರ್ತದೆ, ಏನೋ ಓದಿದ್ರೆ ನಾನು ಬಿಟ್ಟರೆ ನಂತರ ಏನಾದ್ರು ಅಸಡ್ಡೆ ಮಾಡಿದರೆ ಇವತ್ತು ಕುಮಾರಿ ಮಾನಸ್ ಅವರು ಆ ಒಂದು ದೊಡ್ಡ ಪದವಿಯನ್ನು ತಗೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ ಅನ್ನೋ ಮಾತನ್ನು ನಾವು ನೀವು ಪರಿಗಣಿಸ್ಬೇಕಾಗ್ತದೆ. ಮೊನ್ನೆ ನಮ್ಮ ಸಮಾರಂಭದಲ್ಲಿ GS Manjunath ಹೇಳಿದರು, ಏನೇ ಕೆಲಸ ಮಾಡ್ರಿ ನೀವು ದಯವಿಟ್ಟು ಪೌರ ಕಾರ್ಮಿಕರ ಕೆಲಸಕ್ಕೆ ಹೋಗ್ಬೇಡ್ರಿ ಅಂತೇಳಿ. ಯಾಕೆ ಈ ಮಾತು ಅವ್ರು ಹೇಳಿದಾರೆ ನೊಂದು ಅಂತ ಹೇಳಿದರೆ, ಪೌರ ಕಾರ್ಮಿಕರು ಪೌರ ಕಾರ್ಮಿಕರಾಗಂತೆ ಅಂಬೇಡ್ಕರ್ ಸಂವಿಧಾನ ಬರೆದಿಲ್ಲ. ನಾವು ನಮ್ಮ ಸತ್ರು ಕೂಡ ನನ್ನ ಮಗ ಅದೇ ಕೆಲಸ ಸಿಗಲ್ಲ ಅಂತೇಳಿ ನಾವೇ ಉತ್ಪ್ರೇಕ್ಷೆ ಮಾಡಿಬಿಡ್ತೀವಿ. ಆ ಮಕ್ಳೇನು ಮಾಡ್ತಾರೆ ಅಂದರೆ ವಿದ್ಯಾಭ್ಯಾಸಕ್ಕೆ ಗಮನ ಕೊಡ್ದಂಗೆ ನಮ್ಮ ತಂದೆ ರಿಟೈರ್ಡ್ ಆದಮೇಲೆ ಆ ಕೆಲಸ ನನಗೆ ಸಿಗ್ತತ್ತಲ್ಲ, ಈ ಒಂದು ಅಸಡ್ಡೆ ಮನೋಭಾವನೆಯಿಂದ ಇವತ್ತು ನಾವು ಉನ್ನತ ವ್ಯಾಸಂಗ ಮಾಡಲಿಕ್ಕೆ ನಾವು ಹಿಂದುಳಿತಿದ್ದೀವಿ ಅನ್ನೋದು ಕಾರಣ ನಮ್ಮ ಮಂಜುನಾಥ್ ಹೇಳಿ. ಹಾಗಾಗಿ ಇವತ್ತು ಕುಮಾರಿ ಮಾನಸ್ ಅವರು ನಮ್ಮ ನಿಮ್ಮ ಮುಂದೆ ಇವತ್ತು ಕುಂತಿದ್ದಾರೆ ಅಂತ ಹೇಳಿದರೆ ಅದಕ್ಕೆ ಸಾಕ್ಷಿ ಅವ್ರ ತಂದೆ ತಾಯಿಗಳು, ಅವರ ಆಶೀರ್ವಾದ, ಅವರ ಬೆಂಬಲ, ಭಗವಂತನ ಆಶೀರ್ವಾದ ಅವ್ರ ಮೇಲಿದೆ ಮತ್ತು ಅಯ್ಯಮ್ಮನ ನಿಷ್ಠೆ. ನನ್ನ ಕರ್ತವ್ಯ ಏನು, ನಾನು ಬಾಗಲಕೋಟೆ ಬಂದಿದ್ದೀನಿ, ನನ್ನ ತಂದೆಯವರು ಯಾಕೆ ಕಳಿಸಿದ್ದಾರೆ ಇಲ್ಲಿಗೆ ಅಂತಕ್ಕಂಥದ್ದು ಕೂಡ ಅಯ್ಯಮ್ಮ ಚಾಚು ತಪ್ಪದೆ ತನ್ನ ಆತ್ಮದಲ್ಲಿ ಇಟ್ಕೊಂಡು ಕರ್ತವ್ಯವನ್ನು ಮರಿದಲ್ಲೇ ಆ ಒಂದು ಕರ್ತವ್ಯ ನಿಭಾಯಿಸ್ಕೊಂಡು ಇವತ್ತು ಬಂದು ಕುಂತಿದ್ದಾರೆ. ಅವರೆಲ್ಲರಿಗೂ, ಅವ್ರಿಗೆ ಕುಟುಂಬಕ್ಕೂ ಮತ್ತು ಅವರಿಗೂ ಕೂಡ ಮತ್ತೊಮ್ಮೆ ನಾನು ಸಮಾಜ ಪರವಾಗಿ, ವೈಯಕ್ತಿಕವಾಗಿ ಅನೇಕ ಹೃತ್ಪೂರ್ವಕ ವಂದನೆಗಳನ್ನು ಅವರಿಗೆ.
ಹೆಚ್ಚು ಜನರು ಓದ್ತಾ ಕೇವಲ ಅವರ ತಂದೆ ತಾಯಿಗಳ, ಅವರ ತಂದೆ ತಾಯಿಗಳ ಮಾರ್ಗದರ್ಶನ ಮತ್ತು ಅವರ ಸಲಹೆಗಳನ್ನು ಯಾರು ಮಕ್ಕಳು ಆಲಿಸ್ತಾರೆ, ಶ್ರದ್ಧೆ ಇರ್ತದೆ, ಸ್ವಾಭಿಮಾನ ಇರ್ತದೆ, ಒಂದು ಛಲ ಇರ್ತದೆ, ಅವರು ಮಾತ್ರ ಶಿಕ್ಷಣವನ್ನು ಪಡೀತಾರೆ. ಸಾಮಾನ್ಯವಾಗಿ ಶಿಕ್ಷಣ ಕೇವಲ ಪದವಿ ಪಡೆಯುತ್ತೇವೆ. ಘಟಿಕೋತ್ಸವದಲ್ಲಿ ಒಂದು ಪದವಿಯನ್ನು PhDಯನ್ನು ಮಾಡಿದ್ದಾರೆ. ರಿಸರ್ಚ್ ಮಾಡ್ತಕ್ಕಂಥದ್ದು it's a most most hard. ಭಾಳ ಶ್ರದ್ಧೆ ಮತ್ತು ಶ್ರಮ ಜಾಸ್ತಿ. ಇವತ್ತು ಕುಮಾರಿ ಮಾನಸ ಅವರು ಮಾಡಿರ್ತಕ್ಕಂಥದ್ದು ಈ ಸಮಾಜದಲ್ಲಿ ಒಂದು ರೀತಿಯಿಂದ ಭಾಳ ಅದ್ಭುತವಾಗಿರ್ತಕ್ಕಂಥ ಸಾಧನೆ. ಅದೇ ರೀತಿ ಪುರುಷರು ಸಹ ಅಷ್ಟೇ, ನಾನು ಬರೀ ಹೆಣ್ಣು ಮಕ್ಕಳು ಸಾಧನೆ ಮಾಡಿದ್ದಾರೆ, ಭಾಳ ಸಂತೋಷದ ವಿಷಯ. ಅದು ಅವರ ತಂದೆ ತಾಯಿಗಳಿಗೆ ಬರ್ತಕ್ಕಂಥ ಒಂದು ಒಂದು ಕೃತಜ್ಞತೆಗಳನ್ನು ತಂದೆ ತಾಯಿಗಳಿಗೆ ಹೇಳ್ಬೇಕು. ನಿಮ್ಮ ಸಹಕಾರ, ಸಲಹೆ, ಮಾರ್ಗದರ್ಶನವನ್ನು ಪಡೆದು ನಾನು ಇವತ್ತು ಡಾಕ್ಟರೇಟನ್ನು ಪಡೆದಿದ್ದೇನೆ. ಈ ಡಾಕ್ಟರೇಟ್ ಪದವಿ ಕೇವಲ ಅವರ ತಂದೆ ತಾಯಿಗಳಿಗೆ ಮಾತ್ರ ಸೀಮಿತವಾಗಿರಬಾರ್ದು, ಮಾನಸ ಮಾತ್ರ ಸೀಮಿತವಾಗಿರಬಾರ್ದು. ಅವರ ಸೇವೆ ನಿರಂತರವಾಗಿ ಅಧಿಕಾರದಲ್ಲಿರಲಿ ಅಥವಾ ಬೇರೆ ಇನ್ಯಾವುದೇ ಕ್ಷೇತ್ರದಲ್ಲಿ ಹೋಗಲಿ, ಈ ಸಮಾಜದವರಿಗೆ ಏನಾದರೂ ಕೈಲಾದಷ್ಟು ಮಟ್ಟಿಗೆ ಸಹಕಾರ, ಸಲಹೆಗಳನ್ನು ಕೊಟ್ಟು ಅವರಿಗೆ ಮಾರ್ಗದರ್ಶನ ಕೊಡುವಂಥ ಬುದ್ಧಿ ಅವರಿಗೆ ಇನ್ನೂ ಕೊಡಲಿ ಅಂತಕ್ಕಂಥದ್ದನ್ನು ಹೇಳ್ತೀನಿ. ಇವತ್ತು ಕಡಿಮೆ ಡಾಕ್ಟ್ರೇಟ್ ತಗೊಳ್ಳೋಂಥದ್ದು ಕಡಿಮೆ. ಏನು ಡಾಕ್ಟ್ರೇಟ್ ನಮ್ಮಲ್ಲಿ ಅಹಂಕಾರ, ಅಸೂಯೆ, ಜಲ ಏನೋ ಬರ್ತದಲ್ಲ, ಅದು ಶಿಕ್ಷಣಕ್ಕೆ ಯಾವತ್ತೂ ಬರ್ತಾ ಅಹಂಕಾರ ಇರಬಾರ್ದು. ಶಿಕ್ಷಣ ಪಡೆಯುವುದು ಯಾರೇ ಇರ್ಬೋದು, ನನ್ನ ಮಗ ಇರ್ಬೋದು, ನನ್ನ ಸಂಬಂಧಿಕರು ಇರ್ಬೋದು, ನಮ್ಮ ಸಮಾಜದಲ್ಲಿ ಯಾರೇ ಇರ್ಬೋದು, ಈ ಉಳಿದಂತೆ ಸಮಾಜದವರು ಸಹ ಇದಕ್ಕೆ ಸಹಕಾರ ಕೊಡುವಂಥದ್ದು ನಾನು ಭಾಳ ಖುಷಿ ಪಡುವಂಥದ್ದು. ಪತ್ರಿಕೆ ಮಾಧ್ಯಮದಲ್ಲಿ ನೋಡಿದಾಗ ನಾನು ಅಂದ್ಕೊಂಡೆ, ಮಾನಸ ಅವರು ಅವರ
ಏನೇ ಬರಲಿ, ನನಗೆ ಒಂದು ಬದುಕನ್ನು ನನ್ನ ಜಗಳೂರು ತಾಲೂಕನ್ನು ಕಲಿಸ್ಕೊಟ್ಟಿದೆ. ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಟ್ಟಿದೆ. ನಾನಾದರೂ ಭಾವಿಸಿದ್ದೇನೆ. ನನಗೆ 3 ಜನ ಮಕ್ಕಳು. ಒಬ್ಬರು ದೊಡ್ಡ ಮಗಳನ್ನ, ಇವ್ರ ಅಕ್ಕನ್ನ ಮೊರಾರ್ಜಿ ಪ್ರಿನ್ಸಿಪಾಲ್ ಕೊಟ್ಟಿದ್ದೆ. ಅವ್ರು ಭರಮಸಾಗರದ ಮೊರಾರ್ಜಿ ಶಾಲೆಗಿದ್ದಾರೆ.
ಇನ್ನೊಬ್ಬ ಮಗ ಇದ್ದಾನೆ, ಒಬ್ಬನೇ ಮಗ. ಅವನು ಸಹ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡ್ದ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ ತಕ್ಷಣ ಕೊರೋನಾ ಟೈಮ್ನಲ್ಲಿ ಅವನಿಗೆ ಒಂಚೂರು ಫೀಲ್ ಆಯಿತು. ಬೆಂಗಳೂರು ಓದಿದ್ದು, ಬೆಂಗಳೂರಲ್ಲೇ ಒಳ್ಳೆ ಕಂಪ್ನಿ ಒಳಗಿದ್ದ. ಬಟ್ ಅವನು ಯೋಚನೆ ಮಾಡ್ದ, ನಾನು ಯಾಕೆ ಒಂದು ಇಂಡಸ್ಟ್ರಿ ಮಾಡಬಾರ್ದು ಅಂತ ಹೇಳಿ. ಚಿತ್ರದುರ್ಗದಲ್ಲಿ ಒಂದು ಇಂಡಸ್ಟ್ರಿ ಮಾಡಿದೆ, 2 ಇಯರ್ ಆಯಿತು. ಅದು ಇಂಡಸ್ಟ್ರಿ ಮಾಡಿದ್ರೆ ಯಾವ ರೀತಿ ಬೆಳೆದಿದೆ ಅಂದರೆ ಇವತ್ತಿಗೆ ನಾನಾದರೂ ಈ ಜಗಳೂರು ಟೌನಲ್ಲಿ ಏನಿದಾವಲ್ಲ ಎಲ್ಲ ಎಲೆಕ್ಟ್ರಿಕಲ್ ಮೆಟಲ್ ಗ್ಯಾಂಗ್ ಬ್ಯಾಗ್ಸು, ಅದ್ರ ಪ್ಲೇಟ್ಸು, ಸ್ವಿಚ್ಚು ಎಲ್ಲವೂ ಸಿಗ್ತವೆ. ಧೃತಿ ಇಂಜಿನಿಯರಿಂಗ್ ವರ್ಕ್ಸ್ ನಾನು ಮೊಮ್ಮಗಳ ಹೆಸರಿನಲ್ಲಿ ಸ್ಟಾರ್ಟ್ ಮಾಡ್ದೆ. ಅದು ಒಂದು ಖುಷಿ ಪಡುವಂಥದ್ದು. ಇನ್ನೊಂದು ಸಣ್ಣ ಮಗಳು ಮಾನಸ ಅಂತ. ಮಾನಸ ಓದಿದ್ದೆಲ್ಲ ಇಲ್ಲೇ ನಮ್ಮ ಒಂದು ಬಾಲಭಾರತಿಯಲ್ಲೇ ಪೂರ್ಣ ಫಸ್ಟು ಸೆಕೆಂಡ್ PUCವರೆಗೂ ಓದಿದ್ದು. ಆವಾಗ ಇವಳು ಸಿಕ್ಕಿದ್ದು ಸಿವಿಲ್ ಇಂಜಿನಿಯರಿಂಗ್ ಸಿಕ್ತು. ಚಿತ್ರದುರ್ಗದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಸಿಕ್ತು. ನಾನು ಯೋಚನೆ ಮಾಡಿದೆ, ಇಬ್ಬರು ಆಲೇ ಇಂಜಿನಿಯರ್ಸ್ ಇದ್ದಾರೆ, ಒಬ್ಬರು ಆಲೇ ಇಂಜಿನಿಯರ್ ಇದ್ದಾರೆ, ಬೇಡ ಇವಾಗ ಏನಾದರೂ ಒಂಚೂರು ಹೊಸದಾಗಿರ್ತಕ್ಕಂಥದ್ದು ಕೊಡೋಣ ಅಂತಂದು ಹಾರ್ಟಿಕಲ್ಚರ್ ಮಾಡಿಸ್ಕೊಂಡ್ವಿ. ಬಾಗಲಕೋಟೆ ಯೂನಿವರ್ಸಿಟಿ ಒಳಗೆ ಅವಳು ಸೀಟ್ ಸಿಕ್ತು. ನಾನು ಈ ಮಾತನ್ನು ಯಾಕೆ ಹೇಳ್ತೀನಿ ಅಂದರೆ, ಅವಳು ಕೊಡೋ ಲೀಸ್ಟ್ನಲ್ಲಿ 75 ಜನ ಸೆಲೆಕ್ಷನ್ ಲೀಸ್ಟಲ್ಲಿ ಕನಿಷ್ಠ 35 ಜನ SC ಸಿಕ್ತು. ಆದರೆ ಎಲ್ಲ ಸಮೇತವಾಗಿ ನಾವೇನು ಕೊಲಂಬ ಅಂತ ಹೇಳ್ತೀವಲ್ಲ, ಅವರೇ ಇದ್ರು ಅಲ್ಲಿ. ಅದೇ ನನಗೆ ಅರ್ಥ ಆಗ್ತದೆ. ಯಾಕೆ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮಲ್ಲಿ ಎಜುಕೇಷನ್ ಕೊಡ್ಬೇಕು ನಾವು ಅಂತಕ್ಕಂಥದ್ದು. ನಾನು ನಿಜವಾಗ್ಲೂ ಅಲ್ಲಿ ವಿಚಾರ ಅಂತಂದರೆ, ಅಲ್ಲಿ ನಾವು ಆ ಒಂದು ಸ್ಥಾನದಲ್ಲಿ ಹಾರ್ಟಿಕಲ್ಚರ್ ಸಿಕ್ತು. ಹಾರ್ಟಿಕಲ್ಚರ್ 4 ವರ್ಷ ಮುದ್ರಾಬಾದ್ ಓದಿಸಿದೆ. ಅಲ್ಲಿ ಫಸ್ಟ್ ಪ್ರಥಮ ಶ್ರೇಣಿಯಲ್ಲಿ ಮುಗಿಸಿದ ತಕ್ಷಣ ಅರಬಾವಿ ಕಳಿಸಿದೆ. ಅಲ್ಲಿ MSc horticulture ಸಿಕ್ತು. ಆ ಸಂದರ್ಭದಲ್ಲೇ ಅವಳಿಗೆ AHO ಆಗಿ ಕಾಲ್ ಮಾಡಿದ್ರು. ಸಮಥಿಂಗ್ನಲ್ಲೇ ಅದು AHO examination, assistant horticulture officer post ಜೊತೆಗೆ PhD ಎರಡೂ ಒಂದೇ ಟೈಮಲ್ಲಿ ಬಂತು, ಒಂದೇ ತಿಂಗಳಲ್ಲಿ ಬಂತು, ಒಂದೇ ವಾರದಲ್ಲಿ ಬಂತು. ಅವಳಿಗೆ ಇಂಪಾರ್ಟೆನ್ಸ್ ಇದ್ದಿದ್ದೆ ಅಂದರೆ ನಾನು PhD ಮಾಡಲೇಬೇಕು ಅಂತ ಹೇಳಿ ಆ PhD ಸಿಕ್ತ ಹೊತ್ತು ಅಲ್ಲಿ AHO ಆಗಿದ್ರೆ ಇಲ್ಲಿ 3 ಇಯರ್ಸ್ ಹಾರ್ಟಿಕಲ್ಚರ್ ಆಫೀಸರ್ ಆಗ್ತಿತ್ತು. ಇನ್ನು ನಿನಗೆ ಭವಿಷ್ಯ ಇದೆಯಲ್ಲ ಅಂತ ಓದು ಅಂತ ಹೇಳಿದೆ. ಅಲ್ಲಿ ನಮ್ಮ ಬಾಗಲಕೋಟೆ ಯೂನಿವರ್ಸಿಟಿಗೆ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿದ್ಲು. ಅಲ್ಲೂ ಸಹ 86 ಪಾಯಿಂಟು ಸಮಥಿಂಗಲ್ಲಿ ಅವಳು ಪಾಸ್ ಆಗಿದ್ದಾಳೆ. ನನಗೆ ಖುಷಿ ಆಗಂಥ ವಿಚಾರ ಅಂದರೆ ಒಬ್ಬ ರೈತ.